ಬಹುದಿನಗಳಿಂದ ಅನೇಕ ಬೇಡಿಕೆಗಳು ಇದ್ದವು. ಅವುಗಳನ್ನು ಹಂತ ಹಂತವಾಗಿ ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ. ನಂದಿಹಾಳದಿಂದ ಹತ್ತರಕಿಹಾಳದವರೆಗೆ ರಸ್ತೆಯಾದಲ್ಲಿ ಬಸ್ ಸಂಚಾರ ಆರಂಭವಾಗುತ್ತದೆ ಎಂದು ಜವಳಿ ಹಾಗೂ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲರು ಹೇಳಿದರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ವಿಜಯಪುರ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಬಸವನ ಬಾಗೇವಾಡಿ ಇವರ ಸಹಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಸ್ತೆ ಕರ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ರಸ್ತೆ ಕಾಮಗಾರಿ ಅಭಿವೃದ್ಧಿಪಡಿಸುವ ಕಾರ್ಯಕ್ರಮ ಹಾಗೂ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸಮಗ್ರ ಶಿಕ್ಷಣ ಯೋಜನೆ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಿ ಎಂ ಅವರ ವಿಶೇಷ ಅಭಿವೃದ್ಧಿ ಅನುದಾನದಡಿಯಲ್ಲಿ ಶಾಲಾ ದುರಸ್ತಿ ಹಾಗೂ ಎಚ್ ಪಿ ಎಸ್ ಶಾಲೆಗೆ ಎರಡು ಕೋಣೆಗಳ ನಿರ್ಮಾಣ ಭೂಮಿ ಪೂಜೆ ನೆರವೇರಿಸಿದರು. ಸರ್ಕಾರ ಅವಕಾಶ ಕೊಟ್ಟರೆ ಹತ್ತನೇ ತರಗತಿವರೆಗೆ ಕ್ಲಾಸ್ಗಳು ನಡೆಯುವ ಹಾಗೆ ಮಾಡುತ್ತೇನೆ ಹಾಗೂ ಗ್ರಾಮದಲ್ಲಿ ಸಿ ಸಿ ರಸ್ತೆಗಳು ಆಗಲಿವೆ, ಅದಕ್ಕೆ ಎಲ್ಲರ ಸಹಕಾರ ಅವಶ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕೊಡೆಕಲ್ ಮಠದ ಪೂಜ್ಯರಾದ ಸಂಗಯ್ಯ ಸ್ವಾಮಿಗಳು, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಚಂದ್ರಶೇಖರಗೌಡ ಪಾಟೀಲ್, ತಹಸೀಲ್ದಾರ್ ಆದ ವೈ ಎಸ್ ಸೋಮನಕಟ್ಟಿ, ಜಿಲ್ಲಾ panchayat A W Vilas Rathod, taluk panchayat E O Prakash Desai, B O Vasant Rathod, S D M C ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಪಾದಗಳಿಗೆ ಕೂಡ ಭಕ್ತಿಯಿಂದ ನಮಿದು. ಇಂದು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ನಂದ್ಯಾಳ ಪಿ ಯು ಹಾಗೂ ನಂದ್ಯಾಳ ಗ್ರಾಮದಲ್ಲಿ ಹಲವಾರು.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪಂಚಾಯಿತಿ ಅಧ್ಯಕ್ಷರಾದಿಯಾಗಿ ಎಲ್ಲ ಹಿರಿಯರೇ, ಊರಿನ ಗಣ್ಯರೇ, ಯುವಕ ಮಿತ್ರರೇ, ಗುರುಗಳೇ, ಗುರುಮಾತೆಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಭಾಳ ಆತುರತೆಯಲ್ಲಿ ಒಂದು ಕಾರ್ಯಕ್ರಮ ನಾವು ನೆರವೇರಿಸಿದ್ದೀವಿ. ಯಾಕೆಂದರೆ ಇನ್ನೊಂದು ಕಾರ್ಯಕ್ರಮ ಬಸವನ ಬಾಗೇವಾಡಿಯಲ್ಲಿ ಇರುವುದರಿಂದ ನಾನು ಅಲ್ಲಿ ಕೂಡ ಹೋಗಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಿಮ್ಮ ಊರಿಗೆ ಮಂಜೂರು ಮಾಡಿದ್ವಿ ನಾವು. ಅದರ ಚಾಲನೆ ಕೊಡಬೇಕಂತ ಹೇಳಿ ಇಚ್ಛಾಶಕ್ತಿ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೀವಿ. ಇವತ್ತು ನಂದ್ಯಾಳದಿಂದ ಹತ್ತರ್ಕಿಯಾಳವರೆಗೆ ರಸ್ತೆ ಆದರೆ ಅದು ಮುಂದೆ ಮನಗುಳಿಗೆ ಹೋಗಿ ಬಿಜಾಪುರ ಕಡೆನೂ ಹೋಗ್ತಕ್ಕಂಥ ಅವಕಾಶ ಇದೆ. ಆ ವ್ಯವಸ್ಥೆ ಆಗ್ಬೇಕನ್ನೋದು ನಂದು ಕೂಡ ಆಸೆ, ನಿಮ್ಮದು ಆಸೆ ಇದೆ. ಆದಷ್ಟು ರಘುನೇ ಈ ರಸ್ತೆ ಮಾಡಿದರೆ ಈ ರಸ್ತೆ ಮೇಲೆ ಬಸ್ ಅಡ್ಡಾಡುವಂಥ ವ್ಯವಸ್ಥೆ ನಾವು ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಅರಿಕೆ ಮಾಡ್ಕೊಳ್ತೀನಿ. ಬಸ್ ಅಡ್ಡಾಡ್ಬೇಕಪ್ಪ ಅಂದ್ರೆ ನೀವು ಚಪ್ಪಲಿ ಹೊಡೆದ್ರೆ ಅಡ್ಡಾಡಂಗಿಲ್ಲ ಅದು. ನೀವು ಹಾದಿ ಕೊಟ್ಟರು ಅಡ್ಡಾಡ್ತಾವ ಮತ್ತೆ ಮತ್ತೀಗ ನಾ ರೋಡ್ ಮಾಡವ, ಮತ್ತು ನೀವು ಹೊಲ ತಂದು ಬೆಳೆಸ್ಲಾಕತ್ರಪ್ಪ ಅಂತಂದ್ರೆ ಮುಗಿದು ಹೋಗ್ತದೆ. ಮತ್ತು ರೋಡಿನ ಮೇಲೆ ಕಬ್ಬು ಹಚ್ಚೋದು, ದ್ರಾಕ್ಷಿ ಹಚ್ಚೋದು ಮಾಡಿಗಿಡೀರಿ, ಅದನ್ನು ಮಾಡಬೇಡ್ರಿ. ಆ ರೋಡ್ ನೀವು ಬಿಟ್ಟು ಕೊಟ್ರೆ ನಿಮಗೆ ಮುಂದೆ ಹತ್ತರ ಕೇಳಕ್ಕೆ ಹೋಗ್ಬೋದು, ಹತ್ತರ ಕೇಳದಿಂದ ದೆಗಿನಾಳ ಹೋಗ್ಬೋದು, ಉಕ್ಲಿ ಹೋಗ್ಬೋದು, ಬಿಜಾಪುರಕ್ಕೆ ಹೋಗ್ಬೋದು, ಮನಗುಳಿಗೆ ಹೋಗ್ಬೋದು.
ಇವೆಲ್ಲ ಕೆಲಸ ಯಾವಾಗ ಆಗ್ತಾವಪ್ಪ ಅಂದ್ರೆ ನೀವು ಸಹಕಾರ ಕೊಟ್ರೆ. ಅದಕ್ಕೆ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಬಹುದಿನಗಳಿಂದ ನಿಮ್ಮೂರಿಗೆ ಅನೇಕ ಬೇಡಿಕೆಗಳಿದ್ದು ಅವುಗಳನ್ನೆಲ್ಲ ಹಂತ ಹಂತವಾಗಿ ನಾವು ನಿರ್ವಹಿಸಿದ್ವಿ. ಇವತ್ತು ಇನ್ನೊಂದು ಸಂತೋಷದ ಸಂಗತಿ ಏನಪ್ಪ ಅಂದರೆ, ಈ ನಾಲ್ಕು ಕೋಲಿ ಕಟ್ಟಬೇಕಂತೇಳಿ ಭಾಳ ದಿವಸದಿಂದ ನೀವು ಬೇಡಿಕೆ ಇಟ್ಟಿದ್ರಿ. ಆದರೆ ಈ ನಾಲ್ಕು ಕೋಲಿ ಜೊತೆ ಇನ್ನೂ ಎರಡು ಕೋಲಿಗಳನ್ನು ನಾವು ಈಗಾಗಲೇ ಮಂಜೂರು ಮಾಡೀವಿ, ಅವು ಕೂಡ ಕಟ್ಟಡ ಪ್ರಾರಂಭ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆ ಇನ್ನೊಂದು ಆಸೆ ನೀವು ಇಟ್ಕೊಂಡಿರಿ, ಏನಪ್ಪ ಅಂದರೆ ಇಲ್ಲಿ ಬರೀ ಎಂಟನೇ ತರಗತಿವರೆಗೆ ಮಾತ್ರ ಇದೆ, ಇದನ್ನು ಹತ್ತನೇ ತರಗತಿವರೆಗೆ ನೀವು ಹೆಚ್ಚು ಮಾಡಬೇಕನ್ನೋ ಆಸೆ ಇದೆ. ಆದಷ್ಟು ಲಘುನು ಸರ್ಕಾರ ಒಂದು ಅವಕಾಶ ಕೊಡ್ತದೆ, ಅದು ಕೊಟ್ಟರೆ ಖಂಡಿತ ಹತ್ತರ ಕೆಳಕ್ಕೆ ಹೈಸ್ಕೂಲ್ ಮಾಡಿಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ನನ್ ನಂದ್ಯಾಳಕ್ಕೆ ಮಾಡ್ತೀನಿ ಅಂತಕ್ಕಂಥ ಭರವಸೆ ನಿಮ್ಗೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಹೈಸ್ಕೂಲ್ ಆಯ್ತಪ್ಪ ಅಂದ್ರೆ ಬಹಳಷ್ಟು ಹುಡುಗರು ಇಲ್ಲೇ ಪಕ್ಕದ ಮನಗುಳಿ ಡಿಗ್ರಿ ಕಾಲೇಜ್ಗೆ ಹೋಗ್ಲಿಕ್ಕೆ ಅವಕಾಶ ಆಗ್ತದೆ. ನೀವು ಎಡವಿ ಬಿದ್ದರೆ ಮನಗುಳಿಗೆ ಹೋಗ್ತೀರಿ. ಈಗ ಮನಗುಳಿಯಲ್ಲಿ ಮೊದಲು ಸರ್ಕಾರಿ ಡಿಗ್ರಿ ಕಾಲೇಜ್ ಇರಲಿಲ್ಲ, ಈಗ ಸರ್ಕಾರಿ ಡಿಗ್ರಿ ಕಾಲೇಜ್ ಮಾಡಿ ಬರೇ ಡಿಗ್ರಿ ಕಾಲೇಜ್ ಒಂದೇ ಮಾಡಿಲ್ಲ, ಅಲ್ಲಿ ನಾಲ್ಕುನೂರು ಹುಡುಗಿಯರು ಕೂಡ ಕಲೀತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಯಾಕಂದ್ರೆ ಈ ಭಾಗದಲ್ಲಿ ಹುಡುಗರು ಹೆಂಗಾರೆ ಬಸ್ಸಿಗಾರೆ ಹೋಗ್ಬೋದು, ಸೈಕಲ್ ಮೇಲೆ ಹೋಗ್ಬೋದು, ಆದ್ರೆ ಹುಡುಗಿಯರು ಹೋಗೋದು ಕಷ್ಟ. ಆದ್ರೆ ಹುಡುಗಿಯರಿಗೆ ವ್ಯವಸ್ಥಿತವಾದಂಥ ಹಾಸ್ಟೆಲ್ ಮಾಡಿ ಅಲ್ಲೇ ವ್ಯವಸ್ಥೆ ಮಾಡಿಕೊಟ್ಟಿವಿ. ಜೊತೆಗೆ ಡಿಗ್ರಿ ಕಾಲೇಜ್ ಕೂಡ ಅದಕ್ಕೆ ಎಷ್ಟು ಕೋಣೆ ಬೇಕಾಕೋ ಅಷ್ಟು ಕೋಣೆ ಕೊಟ್ಟಿದ್ದೀವಿ. ಜೊತೆಗೆ P U C, science, arts, commerce ಇವು ಮೂರು ಚಾಲು ಮಾಡಿದ್ದೀವಿ ನಾವು. ಅದರಿಂದ ಏನಾಗ್ತದೆ, ನಮ್ಮ ಮಕ್ಕಳು ಬಾಗೇವಾಡಿಗೆ ಹೋಗುವ ಅವಶ್ಯಕತೆ ಬೀಳೋದಿಲ್ಲ, ಬಿಜಾಪುರಕ್ಕೆ ಹೋಗುವ ಅವಶ್ಯಕತೆನೂ ಬೀಳೋದಿಲ್ಲ, ಅಲ್ಲೇ ಕಲೀಲಿಕ್ಕಾಗ್ತದೆ. ಯಾಕೆ ನಿಮಗೆ ಹುಡುಗಿಯರಿಗೆ ಕಲಿಸಪ್ಪ ಅಂತ ಹೇಳ್ತೀವಂದರೆ, ನಾಳೆ ಒಂದು ಹುಡುಗಿ ಕಲ್ತ್ರಪ್ಪ ಅಂದರೆ ಅವಳಿಗೆ ಮೂವತ್ತ್ಮೂರು ಪರ್ಸೆಂಟ್ ನೌಕರಿಯನ್ನು ಕಾ ಕಾನೂನುಬದ್ಧವಾಗಿ ನಾವು ಕೊಡಬೇಕಾಗ್ತದೆ. ಅದಕ್ಕೆ ನಾಳೆ ನಿಮ್ಮ ಹುಡುಗಿಯರು ಕಲ್ತ್ರಪ್ಪ ಅಂತಂದರೆ ನಿಮ್ಮ ಇಡೀ ಕುಟುಂಬ ಕಲ್ತಂಗೆ ಆಗ್ತದೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ನಾವು ಇಂಗ್ಲೀಷ್ನಲ್ಲಿ ಒಂದು ಗಾದಿ ಮಾತು ಹೇಳ್ತೀವಿ, good mother is better than thousand teachers ಅಂತ. ಒಬ್ಬಾಕಿ ಆದರ್ಶ ತಾಯಿ ಸಾಲಿ ಕಲ್ತಕ್ಕಿದ್ರೆ ಅಷ್ಟು ಮಕ್ಕಳನ್ನ ಸಾಲಿ ಕಲಿಸ್ತಾಳೆ. ಅಂಥ ವ್ಯವಸ್ಥೆ ಈ ಭಾಗದಲ್ಲಿ ಭಾಳ ದಿವಸದಿಂದ ಇರಲಿಲ್ಲ. ಅದ್ರ ಜೊತೆಗೆ ಇವತ್ತು ಇನ್ನೊಂದು ಸಂತೋಷದ ಸಂಗತಿ ಏನಪ್ಪ ಅಂದರೆ, ಈ ಊರಿನ ರಸ್ತೆ ಇನ್ನೊಮ್ಮೆ ಮರು ಡಾಂಬರೀಕರಣ ಮಾಡಿ ಊರೊಳಗೆ ಸಿ ಸಿ ರಸ್ತೆ ಕೂಡ ನಾನು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜೊತೆಗೆ ಏನಪ್ಪ ಅಂತಂದರೆ ಇವತ್ತು ಈ ಶಾಲೆ ಹತ್ತನೇ ತರಗತಿ ತನಕ ಆಗಬೇಕಾದ್ರೆ ಊರಿನ ಜನ ಭಾಳ ಸಹಕಾರ ಕೊಟ್ಟಿರಿ. ಇಲ್ಲೆಲ್ಲ ನಾನು ಬಂದಾಗ ಎಲ್ಲರೂ ಒತ್ತುವರಿ ಮಾಡಿ ಇದನ್ನು ಮುಚ್ಕೊಂಡ್ ಬಿಡ್ತಿದ್ರಿ, ಆದರೆ ಇವತ್ತೆಲ್ಲರೂ ಬಿಟ್ಕೊಟ್ಟಿರಿ. ಆ ಬಿಟ್ಟಿದ್ದಕ್ಕೆ ಊರವ್ರ ಧನ್ಯವಾದ ಹೇಳಿ ಕಷ್ಟವತ್ತು ನಾರೇ ನಿಮಗೆ ಧನ್ಯವಾದ ಹೇಳ್ತೀನಿ. ಇದನ್ನೆಲ್ಲ ಬಿಟ್ಟು ಚಲೋ ಗ್ರೌಂಡ್ ಮಾಡಿ ಈ ಶಾಲೆಗೊಂದು ಸ್ವರೂಪ ತಂದು ಕೊಟ್ಟಿರಿ. ಊರ ಮಧ್ಯದಲ್ಲಿ ಊರ ಸಮೀಪ ಶಾಲೆ ಸಿಗೋದು ಭಾಳ ವಿರಳ, ಆದರೆ ಅಂಥ ಒಂದು ಅವಕಾಶ ನೀವು ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ನಿಮಗೆ ಕೃತಜ್ಞತೆ ಹೇಳ್ತೀನಿ. ಇದ್ರ ಜೊತೆಗೆ ಈಗೇನು ಶೇಖನ್ಗೌಡ್ರು ಹೇಳಿದಾರ, ಆ ಎಲ್ಲ ಕೆಲಸಗಳು ಇವತ್ತು ಈ ಭಾಗದಲ್ಲಿ ನಡೀತಾ ಇದ್ದಾವೆ. ಮನಗೂಳಿ ಒಂದು ಕಾಲದಲ್ಲಿ ಯಾರೂ ಕೂಡ ನಿಂದಿರ್ತಿದ್ದಿಲ್ಲ, ಆದರೆ ಇವತ್ತು ಇಡೀ ಮನಗೂಳಿ ಊರು ತುಂಬ ಎಲ್ಲಿ ನೋಡಿದಲ್ಲಿ ಅಂಗಡಿ ಆಗ್ಯಾವು, ಉದ್ಯೋಗ ಆಗ್ಯದ, ಟ್ರ್ಯಾಕ್ಟರ್ ರಿಪೇರಿ ಮಾಡ್ತಾರೆ, ಬಸ್ನಲ್ಲಿ ಹೋಗ್ತಕ್ಕಂಥ ಬರ್ತಕ್ಕಂಥ ಚನ್ ಜನರಿಗೆ ಒಳ್ಳೆ ಬಸ್ ಸ್ಟ್ಯಾಂಡ್ ಒಂದು ಕೂಡ ಕಟ್ಟಿಸ್ತಾ ಇದ್ದೀವಿ, ಡಿಗ್ರಿ ಕಾಲೇಜ್ ಮಾಡಿದ್ದೀವಿ, ಪಟ್ಟಣ ಪಂಚಾಯಿತಿ ಮಾಡೀವಿ. ಅದ್ರ ಎಲ್ಲರಿಗಿಂತಲೂ ಭಾಳ ಮಿಗಿಲಾಗಿ ಏನಪ್ಪ ಅಂದರೆ ಆರೂವರೆ ಏಳು ಕೋಟಿ ಖರ್ಚು ಮಾಡಿ ಮನಗೂಳಿ ಕೆರೆ ಜೀರ್ಣೋದ್ಧಾರ ನಾವು ಮಾಡ್ತಾ ಇದ್ದೀವಿ. ಆ ಕೆರೆ ಒಂದು ಆದರ್ಶವಾದಂಥ ಕೆರೆಯನ್ನು ನಾವು ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಇಲ್ಲಿ ಎಲ್ಲಿ ಕೂಡ ಕೆರೆ ಉಳಿಸೋದಿಲ್ಲ ನಿಮಗೆ, ನಿಮ್ಮ ಬಾಗೇವಾಡೆ ಕೆರಿನೇ ನುಂಗ್ಯಾರ, ನಿಮ್ಗೆ ಹೇಳ್ಬಾರ್ದು ನಾವು. ಅಂಥ ಜನ ಅದಾರ ನಿಮ್ಮ ಭಾಗನ್ಯಾಗ. ಆ ಕೆರೆ ನುಂಗ್ತಕ್ಕಂಥ ಜನನೂ ಕೂಡ ಬಾಗೇವಾಡೆಗೆ ಅದಾರ. ನಿಮ್ಮೂರಾಗ ಯಾರು ನುಂಗ್ತಿದ್ರೆ ನಿಂದ್ರಿಸ್ರಿ, ಮತ್ತು ನುಂಗಿಸ್ಬೇಡ್ರಿ. ಅಂಥವೆಲ್ಲ ಮಾಡ್ತಾರೆ. ಅದಕ್ಕೆ ಮನಗೂಳಿ ಕೆರೆನೂ ನುಂಗೋರಿದ್ರೆ ಇನ್ನು ಸೊಡೆದ ಹಿಂದಾಗ ನಾ ಬಿಟ್ರೆ ಅದಕ್ಕೆ ಅದನ್ನು ಹಂಗೆ ಆಗ್ಬಾರ್ದು ಅಂಥೇಳಿ ಏಳು ಕೋಟಿ ಖರ್ಚು ಮಾಡ್ತಾಯಿದ್ದೀವಿ ನಾವು. ಅದನ್ನು ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ. ಅಂಥ ಒಂದು ಕೆರೆ ಮಾಡಿ ಆ ಊರು ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಈ ಊರಲ್ಲಿ ಕೂಡ ಅನೇಕ ಬೇಡಿಕೆಗಳನ್ನು ನೀವು ಕೊಟ್ಟಿದ್ದೀರಿ. ನಾನು ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡ್ತೀನಿ, ನಿಮ್ಮ ಸಹಕಾರ ಇದ್ದರೆ ಎಲ್ಲ ಕೆಲಸ ಮಾಡೋಕ್ಕಾಗ್ತದೆ. ದಯಮಾಡಿ ನಿಮ್ಮ ಸಹಕಾರ ಕೂಡ ಕೊಡ್ರಿ. ನಾಳೆ ಈ ಗಟ್ರ ಚಾಲೂ ಮಾಡಿದ ಮೇಲೆ ಆಜು ಬಾಜು ಮೋರಿ ಗಟ್ರ ಗಿಟ್ರ ಏನು ಒತ್ತುವರಿ ಮಾಡಿದ್ರೆ ಅವೆಲ್ಲ ತೆಗೆದು ಕೊಡ್ರಿ. ಮತ್ತು ಯಾಕಂದರೆ ರೋಡ್ ಒಮ್ಮೆ ಹಾಕ, ಮತ್ತು ಆ ರೋಡ್ ಮಾಡಾಗ ಮತ್ತೆ ಮನೆಗೆ ರೋಡ್ ಮ್ಯಾಗ ತಂದು ಕಟ್ಟಬೇಡ್ರಿ, ಅಂಥವು ಅಂಗಡಿ ಇಡೋದು ಇದು ಮಾಡಬೇಡ್ರಿ. ಅವೆಲ್ಲ ಸ್ವಲ್ಪ ತೆಗೆದು ಆ ಗ್ರಾಮ ಪಂಚಾಯತಿಯವರು ಇ ಒಗಳು ಅವ್ರು ಕೆಲಸ ಮಾಡ್ತಾರೆ.
ದೆಗನಾಳದಿಂದ ಮಸಿಮ್ನಾಳ ಅಂತೂ ದೆಗನಾಳದಿಂದ ಬಾಗೇವಾಡಿನೂ ಹೊಕ್ಕದ. ಇನ್ನೂ ಅನೇಕ ಬೇಡಿಕೆಗಳು, ಕೆಲವೊಬ್ಬರು ದೆಗನಾಳದಿಂದ ಈ ಹತ್ತರ ಕಾಲದಿಂದ ಬಾಗೇವಾಡಿ ಬೇಡ್ತಾರೆ. ಅದ್ರ ಜೊತೆಗೆ ಅನೇಕ ರಸ್ತೆಗಳನ್ನು ಶಾಸಕರು ತಾವು ಏನಾದ್ರು ಮುತುವರ್ಜಿ ವಹಿಸಿ ನಮ್ಮ ಭಾಗದ ಎಲ್ಲ ರಸ್ತೆಗಳ ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಇವತ್ತು ಶಿಕ್ಷಣಕ್ಕಾಗಿ ಒತ್ತು ಕೊಟ್ಟು ಇವತ್ತು ನಾವು ತಾವು ನೋಡ್ತೀರಿ, ಮನಗೂಳಿಯಲ್ಲಿ ಡಿಗ್ರಿ ಕಾಲೇಜ್ ಇದ್ದಿದ್ದಿಲ್ಲ. ನಮ್ಮ ಮಕ್ಕಳು ಈ ಬೇರೆ ಕಡೆ ಬಾಗೇವಾಡಿಗೆ ಹೋಗ್ಬೇಕು, ಇಲ್ಲ ಬಿಜಾಪುರಕ್ಕೆ ಹೋಗ್ಬೇಕಾಗಿದ್ದು ಡಿಗ್ರಿ ಮಾಡ್ಬೇಕಾದ್ರೆ. ಇವತ್ತು ಶಾಸಕರ ಒಂದು ದೂರದೃಷ್ಟಿಯಿಂದ ಮನಗೂಳಿಗೆ ಒಂದು degree college B A B Com B S C ಮೂರು ಅದಾವ ಅಲ್ಲಿ. ಅದಕ್ಕೆ ಅಲ್ಲಿ ತಾವೇ ಆರು ಎಕರೆ ಇಪ್ಪತ್ತೆಂಟು ಗುಂಟೆ ಜಾಗ, ಅದು ಪಿ ಡಬ್ಲ್ಯೂ ಡಿ ಕ್ವಾರಿ ಇದ್ರು ಸಹಿತ ಅದನ್ನು ಶಿಕ್ಷಣ ಇಲಾಖೆಗೆ ಹಸ್ತಾಂತರ ಮಾಡಿ ಸುಮಾರು ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿ ಮೊದಲು ಬಿಲ್ಡಿಂಗ್ ಮಾಡ್ಯಾರ. ಈಗ ಮತ್ತೆ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಮ್ಯಾಗ ರೂಮ್ ಆಗ್ಲಕತ್ತೆ. ಅದ್ರ ಜೊತೆಗೆ ಸುಮಾರು ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಗ್ರೌಂಡ್, ಅದ್ರ ಜೊತೆಗೆ ರಸ್ತೆ, ಬಾಗೇವಾಡಿ ರಸ್ತೆಯಿಂದ ಒಳ ಕಾಲೇಜಿಗೆ ಹೋಗುವಂಥ ರಸ್ತೆ, ಅದ್ರ ಪಕ್ಕಕ್ಕೆ ಇವತ್ತು ಮಹಿಳೆಯರಿಗಾಗಿ ಅಂದ್ರೆ ಮ್ಯಾಟ್ರಿಕ್ ನಂತರ ಏನು ಮಹಿಳೆಯರಿಗೆ ಹಾಸ್ಟೆಲ್ ಅದ, ಅದು ನಾಲ್ಕೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಅಲ್ಲೇ ಇಪ್ಪತ್ತು ಗುಂಟೆದಾಗ ಹಾಸ್ಟೆಲ್ ಮಾಡ್ಯಾರ. ಅಂದ್ರೆ ಶಿಕ್ಷಣಕ್ಕೆ ಇವತ್ತು ಮನಗೂಳಿ ಇರಲಿ, ಯಾವುದೇ ಅಭಿವೃದ್ಧಿ ನಾವು ಪಟ್ಟಣ ಪಂಚಾಯತ್ ಮಾಡಿ ಅನೇಕ ಅಭಿವೃದ್ಧಿಗೆ ಅನೇಕ ದುಡ್ಡು ಬರ್ತಾವೆ. ಇವತ್ತು ನಮ್ಮ ಅಲ್ಲೇ ಮಗ್ಗಲ ಕೆರೆ ಅಭಿವೃದ್ಧಿ ಅಂತೇಳಿ ಸುಮಾರು ನಾವು ತಾವು ನೋಡ್ತೀರಿ ಉಕ್ಲಿ ರೋಡಿಗೆ ಅದಕ್ಕೆ ನಾಲ್ಕರಿಂದ ಐದು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ವಾಕಿಂಗ್ ಟ್ರ್ಯಾಕ ಮತ್ತು ಅಲ್ಲಿ ಸ ವಾಯುವಿಹಾರ ಸಂಬಂಧ ತಿರುಗಾಡೋದು, ಅದಕ್ಕೆ ಹೊಳೆ ನೀರು ಹೊರಗಿನ ನೀರು ಏನು ಬರ್ತಿತ್ತು ಅದನ್ನು ಬಂದ್ ಮಾಡಿ ಹೊಳೆದಿಂದ ಏನು ಈ ಕೆನಾಲ್ ಹೋಗೋ ಕೆನಾಲ್ದಿಂದ ಸುಮಾರು ಅದಕ್ಕೆ ನಾಲ್ಕೈದು ಕೋಟಿ ಖರ್ಚು ಮಾಡೋದಲ್ಲದೆ ಈ ಹೊಳೆ ಏನು ಕೆನಾಲ್ದಿಂದ ಅದಕ್ಕೆ ಸುಮಾರು ಒಂದು ಎಪ್ಪತ್ತು ಲಕ್ಷ ರೂಪಾಯಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಕೆನಾಲ್ದಿಂದ ಲಿಫ್ಟ್ ಮಾಡಿ ಆ ಕೆರೆ ತುಂಬುವ ಯೋಜನೆ ಮಾಡ್ಯಾರ ಮನಗುಳಿ. ಅಂದ್ರೆ ಹೊರಗಿನ ನೀರು ಬರಬಾರ್ದು, ಅಲ್ಲಿದ್ದವ್ರಿಗೆ ಎಲ್ಲರಿಗೂ ಸಂಜೆ ಮುಂದಾಗಲಿ ಬೆಳಗ್ಗೆ ವಾಯು ವಿಹಾರ ಮಾಡಲಿಕ್ಕೆ ಒಂದು ಅನುಕೂಲ ಆಗಲಿ ದೃಷ್ಟಿ ಇಟ್ಟುಕೊಂಡು ಅಂದ್ರೆ ಅನೇಕ ಅಭಿವೃದ್ಧಿ ಇವೆಲ್ಲ ಭಾಳ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಇಡೀ ಮತಕ್ಷೇತ್ರ ಯಾವುದೇ ಭಾಗಕ್ಕೆ ಹೋಗ್ರಿ ನೀವು ರಸ್ತೆ ನೋಡ್ರಿ, ಅದೇ ನಮ್ಮ ಮತಕ್ಷೇತ್ರ ದಾಟಿ ಬೇರೆ ಕಡೆ ಹೋಗ್ರಿ ಎಲ್ಲಿ ಬೇಕಾದಲ್ಲಿ ಆ ರಸ್ತೆ ನೋಡಿದ್ರೆ ಇದು ನಮ್ಮ ಮತಕ್ಷೇತ್ರ ಮುಗೀತಂತ ಅನಿಸ್ತದೆ. ಅಂತ ಇವತ್ತು ನಮ್ಮ ರಸ್ತೆ ಅಭಿವೃದ್ಧಿ, ಶಿಕ್ಷಣಕ್ಕೆ ಒತ್ತು ಕೊಟ್ಟಾರ, ಅದ್ರ ಜೊತೆಗೆ ಕುಡಿಯೋ ನೀರು, ಇನ್ನೂ ಏನದ ನಮ್ಮ ಹೊಲಗಳಿಗೆ ನೀರು ಈಗಾಗಲೇ ಅಲ್ಲಿ ಇಲ್ಲಿ ಕೆನಲ್ ಕೆಲಸ ನಡೆದಾವು, ಇನ್ನೂ ನಮ್ಮ ಹೊಲಗಳಿಗೆ ನೀರು ತರುವಂಥ ಕೆಲಸ ಶಾಸಕರು ಮಾಡ್ತಾರೆ. ಇವತ್ತು ಅವ್ರ ಬಗ್ಗೆ ನಾವು ಬೆಳತಾನ ಹೇಳಿದ್ರು ಕಡಿಮೆ ಆಗ್ತದೆ, ಅಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಯಾರ. ಇವತ್ತು ಅವ್ರ ಮುಂದೆ ಬೇರೆ ಕಾರ್ಯಕ್ರಮ ಹೋಗೋದ್ರಿಂದ ಹೆಚ್ಚಿಗೆ ಮಾತನಾಡದೆ ಇವತ್ತು ಇಲ್ಲಿ.
ತರಗತಿಯನ್ನು ಸುಮಾರು ಮೂವತ್ತರಿಂದ ನಲವತ್ತು ಮಕ್ಕಳು ಮಾನ್ಯ ಸಾಹೇಬರು ಬೇರೆ ಊರಿಗೆ ಹೋಗ್ತಾ ಇದ್ದಾರೆ. ಬಹಳ ತೊಂದರೆ ಆಗ್ತಾ ಇದೆ ಅವರಿಗೆ.
ಹೋರಿ ಈ ಕಡೆ ಈ ಕಡೆ ನಿಂದ್ರ, ಈ ಕಡೆ ಈ ಕಡೆ ನಿಂದ್ರೆ.
ಏ ಕಡೆ ಸಾಹೇಬ್ರು ಬಿಟ್ಟು ಬರ್ರಿ ಕಡೆ.